Hello everyone, welcome you all to my YouTube channel. Guys, ಇವತ್ತು ನಾನು ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಕಾಲೇಜ್ ಬಂಕ್ ಮಾಡಿದ್ವಿ. ಬಂಕ್ ಮಾಡಿ ನಾವು ಪ್ಲ್ಯಾನ್ ಮಾಡಿದ್ದು ಮಣಿಪಾಲದ ಬಬ್ಬುಸ್ವಾಮಿ ಟೆಂಪಲ್ಗೆ ಹೋಗುವ ಅಂತ. ಅಲ್ಲಿ ಸಿರಿಸಿಂಗಾರ ನೇಮೋತ್ಸವ ಇತ್ತು, seven eight nine three days ಇತ್ತು. ಬಟ್ ಅದೇ ಟೈಮಲ್ಲಿ ನನಗೆ ಅಕ್ಕ ಮೆಸೇಜ್ ಹಾಕಿದ್ಲು, ಅವಳಿಗೆ ವರ್ಕ್ ವೀಕ್ ಆಫ್ ಇತ್ತು ಅನ್ನೋದಕ್ಕೆ ಕಾಪುವಿನ ಹೊಸ ಮಾರಿಗುಡಿ ಟೆಂಪಲಿಗೆ ಹೋಗುವ ಅಂತ. ಅವಳಿರೋದು ಮ್ಯಾಂಗ್ಳೂರಲ್ಲಿ, ಸೊ ಅಲ್ಲಿಂದ ಅವಳು ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ಈ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ಟು ಲೆವೆನ್ ಅನ್ನುವಾಗ ರೂಮಿಂದ ಹೊರಟೆ. ಅದು ಕೂಡ ನಾನು ಒಬ್ಬಳೇ ಹೋಗೋದ್ರಿಂದ ಗಾಡಿನ ಅಷ್ಟು ದೂರ ತೊಗೊಂಡು ಹೋಗಿಲ್ಲ. ಜಸ್ಟ್ ಉಡುಪಿಗೆ ಹೋಗಿ ಸರ್ವಿಸ್ ಬಸ್ ಸ್ಟಾಪ್ ಹತ್ರ ಪಾರ್ಕ್ ಮಾಡಿ ಬಸ್ಸಿಗೆ ಹೊರಟೆ. ನಾನು ಮಾರಿಗುಡಿ ಟೆಂಪಲಿಗೆ ರೀಚ್ ಆಗುವಷ್ಟರಲ್ಲಿ ಟ್ವೆಲ್ ಆಗಿತ್ತು. ಬಟ್ ಅಕ್ಕ ಬರೋದು ಸ್ವಲ್ಪ ಲೇಟ್ ಆಯಿತು, ಸೊ ಅವಳಿಗೋಸ್ಕರ ವೇಟ್ ಮಾಡ್ತಾ ಇದ್ದೆ. ಅಕ್ಕ ಟ್ವೆಲ್ ತರ್ಟಿ ಅನ್ನುವಾಗ ರೀಚ್ ಆದ್ಲು. ಹಾಗೆ ಅವಳು ಬಂದು ನನ್ನನ್ನೇ ಹುಡುಕ್ತಾ ಇದ್ಲು. ಹಾಗೆ ಅಲ್ಲಿಂದ ದೇವರಿಗೆ ಪಿಂಗಾರ ಹಾಗೆ ಹೂ ತಗೊಂಡು ಎಂಟರ್ ಆದ್ವಿ. ಹಾಗೆ ಇಲ್ಲಿನ ಜನ ಈ ದೇವಿನ ತುಂಬಾ ನಂಬ್ತಾರೆ, ಕಾಪುವಿನ ಅಮ್ಮ ಅಂತಾನೆ ಕರೀತಾರೆ. ಯಾವುದೇ ಸಂಕಷ್ಟಗಳು ಎದುರಾದರೂ ಕೂಡ ಅದನ್ನು ನಿವಾರಿಸೋ ಶಕ್ತಿ ಇರೋದು ಈ ದೈವಕ್ಕೆ ಮಾತ್ರ. ಹಾಗೆ ದೇವಸ್ಥಾನಕ್ಕೆ ಅಂತ ಹೋದಾಗ ಯಾವ್ದಾದ್ರು ಒಂದು ಸೇವೆ ಮಾಡೇ ಮಾಡ್ತೀವಿ. ಹಾಗೆ ನಾವು ಮಾಡಿಸಿದ್ದು ಹೂವಿನ ಪೂಜೆ ಹಾಗೆ ಕುಂಕುಮಾರ್ಚನೆ. ನಾವು ಈ ಟೈಮಲ್ಲಿ ಬಂದಿರೋದಕ್ಕೆ ಸ್ವಲ್ಪ ಮಧ್ಯಾಹ್ನ ಆಗಿತ್ತು, ಅದರಲ್ಲೂ ಹಾಗಾಗಿ ಜನ ಏನು ಅಷ್ಟೊಂದು ಇರಲಿಲ್ಲ, ಬಟ್ ರಶ್ ಇತ್ತು. ನಾವು ಇಷ್ಟು ದಿನ ತ್ರೀ ಡೇಸ್ ಹೊಸದಾಗಿ ಓಪನ್ ಆದಾಗ ಯಾವ ಥರ ಇತ್ತು ಆ ಥರ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ಆಯಿತು. ಹಾಗೆ ದೇವ್ರ ದರ್ಶನ ಕೂಡ ಚೆನ್ನಾಗಿ ಸಿಕ್ತು. ತುಂಬ ರಶಲ್ಲಿ ಬಂದಿದ್ದರೆ ನಮಗೆ ನಿಲ್ಲಿಕ್ಕೂ ಕೊಡ್ತಾ ಇರಲಿಲ್ಲ, ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳಿಕ್ಕೂ ಅಷ್ಟು ಟೈಮ್ ಸಿಕ್ತು. ಜಸ್ಟ್ ಹತ್ತಿರದಲ್ಲಿ ಅನ್ನೋದೇ ಖುಷಿ ನನಗೆ. ದೇವಿಯ ದರ್ಶನ ಪಡ್ಕೊಂಡು ಹೂವಿನ ಪೂಜೆ ಮತ್ತು ಕುಂಕುಮಾರ್ಚನೆ ಮುಗಿಸ್ಕೊಂಡ್ವಿ. ನೆಕ್ಸ್ಟ್ ಊಟ ಕೂಡ ಇತ್ತು. ಮಧ್ಯಾಹ್ನ ಒನ್ ಫೋರ್ಟಿ ಫೈವ್ ಏನೋ ಆಗಿತ್ತು, ಆ ಟೈಮಲ್ಲಿ ಊಟ ಕೂಡ ಮುಗಿಸ್ಕೊಂಡ್ವಿ. ದೇವಸ್ಥಾನದ ಹೊರಗಡೆನೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟು ನೆಕ್ಸ್ಟಲ್ಲಿ ಬೇಕ್ರಿಗೆ ಬಂದ್ವಿ. ಈ ಸೆಕೆಲಿ ಏನಾದರೂ ಕುಡಿಯುವ ಅಂತ ಅನಿಸ್ತಿರತ್ತೆ, ಸೊ ನಾನು ಮತ್ತು ಅಕ್ಕ ಇಬ್ಬರು ಸೇರಿ ಜ್ಯೂಸ್ ತೊಗೊಂಡ್ವಿ. ನೆಕ್ಸ್ಟಲ್ಲಿ ಬೇಕ್ರಿ ಐಟಮಲ್ಲಿ ಕೆಲವೊಂದು ಸ್ನ್ಯಾಕ್ಸ್ ಎಲ್ಲ ನನಗೆ ಕೊಡಿಸಿದ್ರು, ಮತ್ತು ಅವ್ರಿಗೆ ಕಳಿಸ್ಕೊಟ್ಬಿಟ್ಟು ನೆಕ್ಸ್ಟಲ್ಲಿ ನಾ ಬಸ್ ಸ್ಟಾಪಿಗೆ ಬಂದೆ. ನಾನು ರೀಚ್ ಆಗಿದ್ದ ತಕ್ಷಣವೇ ನನಗೂ ಕೂಡ ಬಸ್ ಸಿಕ್ತು. ನಾನು ಉಡುಪಿಗೆ ಬಂದು ನನ್ನ ರೂಮ್ ರೀಚ್ ಆಗುವಷ್ಟರಲ್ಲಿ ತ್ರೀ ಓ ಕ್ಲಾಕ್ ಆಗಿತ್ತು. ಸೊ ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. Thanks for watching.